ಬೀದರ್ ಜಿಲ್ಲೆಯ ಚಿಟ್ಟಗುಪ್ಪ ಪುರಸಭೆ ಅಧ್ಯಕ್ಷರ ಸರಳ ಸಜ್ಜನಿಕೆಯ ಆಡಳಿತದಲ್ಲಿ ಸತತ ಗೆಲುವಿನ ಸರದಾರ ದಿಲೀಪ್ ಕುಮಾರ್ ಬಸವರಾಜ್. ಪುರಸಭೆ ಎಂದರೆ ಕಸದ ರಾಶಿಯ ಸಮಸ್ಯೆ ಬಹಳ ಎನ್ನುವ ಆರೋಪ ಪಟ್ಟಿಯಲ್ಲಿ ಇರುವ ಅದೆಷ್ಟೋ ಪುರಸಭೆ, ಪಟ್ಟಣ ಪಂಚಾಯತ್ ಕೇಳಬಹುದಾದ ಆರೋಪ ಪ್ರತ್ಯಾರೋಪ ಮಧ್ಯ ಕೆಲಸ ಮಾಡುವುದು ಸವಾಲು. ಇವೆಲ್ಲ ಮೀರಿ ಅಭಿವೃದ್ಧಿ ಹಾಗೆ ಜನಸೇವೆ ಮೂಲಕ ಜನರ ಮನಗೆದ್ದ ದಿಲೀಪ್ ಕುಮಾರ್ ಬಸವರಾಜ್ ಪುರಸಭೆ ಅಧ್ಯಕ್ಷರು. ಸ್ವಚ್ಛ ಸಂಕೀರ್ಣ ಮಾರುಕಟ್ಟೆ ವ್ಯವಸ್ಥೆ, ಮೂಲಭೂತ ಸೌಲಭ್ಯ ನೀಡುತ್ತಾ ತಮ್ಮ ಸೇವೆ ಜನರಿಗೆ ನೀಡುವ ಇವರು. ಮತ್ತೊಂದು ವಿಚಾರ ಎಂದರೆ ಇವರ ತಂದೆ ಸ್ವಾತಂತ್ರ್ಯ ಹೋರಾಟಗಾರರು ಎಂಬುದು ಮಾಹಿತಿ. ರಾಜಕೀಯ ಎನ್ನದೇ ಸಮಾಜ ಸೇವಕರು ಎನ್ನುವ ಮಟ್ಟದಲ್ಲಿ ಪುರಸಭೆ ನಡೆಸಿಕೊಂಡು ಹೋಗುವ ಇವರು ತಮ್ಮ ಸಂದರ್ಶನದ ಸಮಯದಲ್ಲಿ ಚಿಟ್ಟಗುಪ್ಪ ಪುರಸಭೆ ಬಗ್ಗೆ ಹೇಳಿದ್ದು ಏನು ಎಂದು ವೀಕ್ಷಿಸಿ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ. ಅನೇಕ ರೀತಿಯ ನೆಚ್ಚಿನ ನಾಯಕರ ಸಂದರ್ಶನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ. ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ.
ದಿಲೀಪ್ ಕುಮಾರ್ ಬಸವರಾಜ್ ಬಗ್ದಲ್ಕರ್ ಅಂತಂದು ನಾನು ಪುರಸಭೆಯ ಅದ್- ಅಧ್ಯಕ್ಷ. ಇದು ಮೂರನೇ ಸಲ ನಾನು ಮು- ಆ, ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಚಿಟಗುಪ್ಪ ಪಟ್ಟಣವು ನಿಜಾಮ್ ಸರ್ಕಾರದಲ್ಲಿ, ನಿಜಾಮ್ ಗೌರ್ಮೆಂಟ್ ಆಳ್ವಿಕೆಯಲ್ಲಿ ಇದು ಪಾಯ್ಗಾ ಪಾಯ್ಗಾ ಅಂತಂದ್ರೆ ಜಿಲ್ಲಾ ಕೇಂದ್ರವಾಗಿತ್ತು. ತದನಂತರ ಇದು ರೀಆರ್ಗನೈಸೇಷನ್ ಏನಾಯಿತು, ಆ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆದ ನಂತರ ನಮ್ದೆಲ್ಲ ರೀಆರ್ಗನೈಸೇಷನ್ ಆಫ್ ಸ್ಟೇಟ್ಸ್ ಆದವು. ಅವಾಗ ಇದು ಚಿಟಗುಪ್ಪ ಆ, ಹುಮ್ನಾಬಾದ್ ತಾಲೂಕಿನಲ್ಲಿ ಸೇರ್ಪಡೆ ಆಯಿತು. ಅವಾಗಿನ ಹಿಡಿದು ಇದು ಪುರಸಭೆ ಇದೆ. ಇದು ಪುರಸಭೆ ನಮ್ಮದು ಚಿಟಗುಪ್ಪ ಪಟ್ಟಣ. ಇದು ಸ್ವತಂತ್ರ ಹೋರಾಟಗಾರದು ನೀವು ಫ್ಯಾಕ್ಟ್ರಿನೇ ಅಂತ ತಿಳ್ಕೊರಿ, ಅಷ್ಟು ಫ್ರೀಡಮ್ ಫೈಟರ್ ಇದ್ದಾರೆ ಇಲ್ಲಿ. ನಮ್ಮ ತಂದೆಯವರು ಒಬ್ಬರು, ಅವ್ರನ್ನೂ ಸ್ವತಂತ್ರ ಸೇನಾನಿಗಳು. ಅವ್ರೀಗ ಗೋವಾದಲ್ಲಿ ಅವರು ಹುತಾತ್ಮರಾದರು. ಅವ್ರಿಗೆ ಗುಂಡು ಹಾಕಿ ಪೋರ್ತುಗೀಸ್ ಆ, ಸೈನ್ಯ ಅವ್ರಿಗೆ ಗುಂಡು ಹಾಕಿ ಅಲ್ಲೇ ಇದು ಮಾಡಿಬಿಟ್ರು. ತದನಂತರ ಇದು ಏನಾಯ್ತು, ರೀಆರ್ಗನೈಸೇಷನ್ ಸ್ಟೇಟ್, ಇದು ಚಿಟಗುಪ್ಪ ತಾಲೂಕಾ ಸಲುವಾಗಿ ನಮ್ಮ ಜನ ಇಲ್ಲಿ ಸ- ಈ- ಇದು ಆರ್ ಸಮಾಜದ ಪುಣ್ಯಭೂಮಿ, ಕಾರ್ಯಕ್ಷೇತ್ರ ಇದು. ನಮ್ಮ ತಂದೆಯವರಾದ್ರೂ ಆರು ಸಮ ಆ ಟೈಮಿಗೆ ಇಲ್ಲಿ ನಿಜಾಮ್ ವಿರುದ್ಧನೂ ಹೋರಾಟ ಆಗಿತ್ತು. ಡಾಕ್ಟರ್ ಲೋಹಿಯಾ ಮಂಚಲಿಂದ ಗೋವಾ ವಿಮೋಚನೆ ಸಲುವಾಗಿ ಅವಾಗನೂ ಅವ್ರು ಇದ್ರೊಳಗೆ ಭಾಗಿಯಾಗಿ ಗೋವಾ ವಿಮೋಚನೆದೊಳಗೆ ಅಲ್ಲಿ ಹುತಾತ್ಮರಾದರು. ಆದ್ರೆ ನಮ್ಮ ತಂದೆಯವ್ರದ್ದು ಒಂದು ಆ, ಕಾರ ಕೆಲಸ ಹೀಗಿತ್ತು. ಆ ಒಳಗೆ ಸತ್ಯಾಗ್ರಹಿಗಳಿಗೆ ಖರ್ಚಿಗೆ ದುಡ್ಡು ಬೇಕಾಗ್ತಿತ್ತಲ್ಲ, ಅವ್ರು ಅವ್ರು ಇದು ನಡೆಸ್ಲಕ್ಕ, ಕ್ಯಾಂಪ್ ಅದು ನಡೆಸ್ಲಕ್ಕ. ಸ್ವತಃ ನಮ್ಮ ಮನೆ ಪಕ್ಕದಲ್ಲಿ ಏನಿದೆ ನನ್ನ ಹುಟ್ಟೂರು, ನಮ್ಮ ಮನೆಯನ್ನೇ ಕಳ್ಳತನ ಮಾಡಿಸಿ ಪೂರ್ಣ ನಮ್ದು ದೊಡ್ಡ ಫ್ಯಾಮಿಲಿ ಆಸ್ತಿವಂತ ಕಳ್ಳತನ ಮಾಡಿಸಿ ಅವ್ರಿಗೆ ಸ್ವತಂತ್ರ ಅದು ಹ್ಮ್ ಅಲ್ಲಿಂದ ನಮ್ಮ ಇವ್ರೇನು ಹೋರಾಟಗಾರರು ಅದಾರಲ್ಲ, ಅವರು ಖರ್ಚು ವೆಚ್ಚ ಸಲುವಾಗಿ ನೋಡ್ಕೋತಿದ್ರು.
ಅಂದ್ರೆ ಒಂದು ಹೋರಾಟದ ಸಲುವಾಗಿ ತಮ್ಮ ತಂದೆಯವರ ವಿಚಾರಗಳಲ್ಲಿ ಬಂದ್ರೆ ಆ ಸಮಾಜಕ್ಕೆ ಆ ಒಂದು ಮುಡಿಪಾಗಿರ್ತಕ್ಕಂಥ ಒಂದು ಜೀವ ಅಂತಕ್ಕಂಥದ್ನೇ ಹೇಳ್ಬೋದು.
ಹೌದು.
ಇವತ್ತು ಹೋರಾಟಕ್ಕೋಸ್ಕರ ತಾವು ಏನಂದ್ರೆ ಬೆಳಗಾವಿ ವಿಮೋಚನ ಅಂತಕ್ಕಂಥ ತಾವು ಆ, ಬಳಸ್ಕೊಂಡ್ರೆ ಬೆಳಗಾವು ಆ ಮತ್ತೆ ಈಗ ಗೋವಾ ವಿಮೋಚನ ಅಂತಾನು ತಾವು ಹೇಳಿದ್ರಿ. ಸೊ ಗೋವಾ ಒಂದ್ ಕಡೆ ಆದ್ರೆ ಬೀದರ್ ಒಂದ್ ಕಡೆ ಆಗುತ್ತೆ, ಬಹಳ ತುಂಬಾ ದೂರದ ನಂಟಾಗುತ್ತಲ್ಲ.
ಗೋವಾ ವಿಮೋಚನೆ. ತುಂಬ ಅದು
ಹಾಗಿದ್ರು ಕೂಡ ಯಾವ ರೀತಿಯಲ್ಲಿ ಇದಾಯ್ತು ಅನ್ನೋದು.
ಅದು ನಾನು ಚಿಕ್ಕವನಿದ್ದಾಗೆ ಅವರು ಸರ್ವ ಹುತಾತ್ಮರಾದ್ರಲ್ಲ. ನಾನು ಅವ್ರ ನಮ್ಮ ತಂದೆ ಜೊತೆಗೆ ಯಾರು ಸಮಕಾಲೀನರ ಅವ್ರು ಹೇಳಿದ್ದೇ ನಾವು ತಮಗೆ ಹೇಳ್ಬೇಕಾಗ್ತದೆ.
ಓಕೆ ಓಕೆ ಸರ್, ಈಗ ನಾವು
ಹಾ, ಈಗ ನಮ್ಮ ನಮ್ಮ ಫಾದರ್ ಮೊದಲ ಪ್ರಧಾನಮಂತ್ರಿ ಇದ್ರಲ್ಲ, P V Narasimha Rao, ex chief minister Andhra Chennareddy, ಮತ್ತ ಅಲ್ಲಿಂದ ಜನರು ಎಷ್ಟು ಲೀಡರ್ಸ್ಗಳು ಬಹಳ ಜನ ಇದ್ರು ಅವ್ರ ಜೊತೆಗ. ಅವ್ರ ಜೊತೆಗೆ ಇವರೆಲ್ಲ ಸಮಕಾಲೀನರು ಹೋರಾಟ ಮಾಡಿದ್ರು. ಇಲ್ಲಿನೂ ಚಿಟಗುಪ್ಪದಲ್ಲಿ ಪಟ್ವ ಭೀಮರಾವ್ ಪಟ್ವರ್ಧನ್, ನಮ್ಮ ಕುಕಡಾಲ್ ಆ, ಕುಕಡಾಲ್ ಆರ್ ವಿ ಬೀಡಪ್ಪ, ಮತ್ತು ದಶರಥರಾವ್ ಗಂಟೋಜಿ, ಆ, ಮು- ಬಾಚಾ ನರಸಿಂಹರಾವ್ ಬಾಚಾ, ಇಂಥ ಅನೇಕ ಸ್ವತಂತ್ರ ಸೇನಾಗಳಿಗೆ ಸನ್- ಇದು ಫ್ಯಾಕ್ಟ್ರಿ ಅಂತ ಯಾಕೆ ಹೇಳ್ದ ಅಂದ್ರೆ ಅವ್ರ ಹೆಸರು ಎಣಸೋತ್ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಹಾಕ್ಬಿಡ್ತದೆ.
ಓಕೆ ಓಕೆ ಸೊ ಈಗ ನಾನು ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಇತಿಹಾಸ ಸ್ಥಳಗಳ ಧಾರ್ಮಿಕತೆಯ ವಿಚಾರ ಆಗಿರ್ಬೋದು, ಇತಿಹಾಸ ಉಳ್ಳಂತ ಸ್ಥಳಗಳೇನಾದ್ರೂ ಇದೆಯಾ, ಹೇಗೆ ಇದನ್ನ ಒಂದು ವಿಶೇಷತೆ ಅಂತಂದ್ರೆ ಹೇಗಿದೆ ನಿಮ್ಮ ಚಿಟಗುಪ್ಪಕ್ಕೆ?
ಹಾ. ಈ ಚಿಟಗುಪ್ಪ ಪಟ್ಟಣದಲ್ಲಿ ಐತಿಹಾಸಿಕ ನಿಜಾಂ ಸರ್ಕಾರ ಮೊದಲಿನಿಂದನೂ ಇಲ್ಲಿ ಭವಾನಿ ಮಾತಾ ದೇವಸ್ಥಾನ ಇದೆ. ಅದರ ನಂತರ ಇಲ್ಲಿ ಮಡಿವಾಳೇಶ್ವರ ಗವಿ ಅಂತಂದು ಗುಹೆ ಇದೆ. ಬಹಳ ಜನ ದೂರ ದೂರಲಿಂದ ಬರ ಬರ್ತಾರೆ. ಅದೇ ನಂತರ ಪಟ್ಟಣವು ಇದು ಐತಿಹಾಸಿಕ ಪಟ್ಟಣವಾಗಿದೆ. ನಾವು ನಿಜಾಮ್ ಮೊದಲು ನಿಜಾಮ್ ಕಣ್ ಅಂಡರ್ ಅವ್ರ ಆಳ್ವಿಕೆದಲ್ಲಿ ನಮ್ದು ಈ ಏರಿಯಾ ಬರ್ತಿತ್ತು. ತದನಂತರ ಏನಾಯ್ತು, ಇದರದ್ದು ವಿಮೋಚನೆ ಆಯ್ತಲ್ಲ, ಹೈದರಾಬಾದ್ ಕರ್ನಾಟಕ ಅಂತಂದು ಆ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪೊಲೀಸ್ ಸೆಕ್ಷನ್ ಇದರೊಳಗೆ ಇವೆಲ್ಲ ನಾವು ಸ್ವತಂತ್ರ ಆದೆವು ಆ ಟೈಮಿಗೆ. ನಂತರ ಇದು ನಮ್ಮ ಚಿಟಗುಪ್ಪ ಪಟ್ಟಣ ನಿಜಾಮ್ ಸರ್ಕಾರದೊಳಗೆ ಪಾಯ್ಗಾ, ಪಾಯ್ಗಾ ಅಂದ್ರೆ ಜಿಲ್ಲಾ ಕೇಂದ್ರ. ಇದು ನಮ್ಮ ಚಿಟಗುಪ್ಪ ಜಿಲ್ಲಾ ಕೇಂದ್ರವಾಗಿತ್ತು ಮೊದಲು. ಆ ನಂತರ ಅದು ರೀಆರ್ಗನೈಸೇಷನ್ ಸ್ವತಂತ್ರ ಆಗಿದ್ಮೇಲೆ, ರೀಆರ್ಗನೈಸೇಷನ್ ಆಗಿದ್ಮೇಲೆ ನಾವು ಕರ್ನಾಟಕ ಮೈಸೂರು ರಾಜ್ಯ ಅದರೊಳಗೆ ಸೇರಿಕಾದೆವು. ಇದು ನಮ್ಮ ಚಿಟಗುಪ್ಪ ನಗರವು ಸ್ವತಂತ್ರ ಸೇನಾನಿಗಳ ಜನ್ಮಭೂಮಿ.
ಅ- ಇ- ಇಲ್ಲಿ ಎಷ್ಟೋ ಜನ ಹುತಾತ್ಮರಾಗ್ಯಾರ, ತಮ್ಮ ತಮ್ಮ ಮನೆತನ ಬಿಟ್ಟು ಸ್ವತಂತ್ರ ಸಲುವಾಗಿ, ಭಾರತ ಸ್- ಸ್ವತಂತ್ರ ಹಾಗೂ ನಿಜಾಮ್ ಸರ್ಕಾರದ ವಿರುದ್ಧ, ಅವರು ದಬ್ಬಾಳಿಕೆ ವಿರುದ್ಧನು ಅದ್ರೊಳಗೆ ಎಲ್ಲ ಮನೆ ಎಲ್ಲ ಹೆಂಡ್ರು ಮಕ್ಕಳು ಬಿಟ್ಟು ಅದ್ರೊಳಗೆ ಭಾಗಿಯಾಗ್ಯಾರ. ಅಂಥ ಪುಣ್ಯ ಭೂಮಿದೊಳಗೆ ನಾನು ಒಬ್ಬ ಇದ್ದೆ.
ಹ್ಮ್ ಹ್ಮ್
ಅದು ಅದು ನಮ್ಮ ತಂದೆಯವ್ರದ್ದು ಇದು ಅಂತ ತಿಳ್ಕೊರ ಆಶೀರ್ವಾದ.
ಹ್ಮ್ ಹ್ಮ್.
ಮ-
ಸರ್, ತಮ್ಮ ತಂದೆಯವರು ಸ್ವತಂತ್ರ ಹೋರಾಟಗಾರರು, ತಾವು ಇವತ್ತು ಸಮಾಜ ಸೇವಕರು ಅಂತಕ್ಕಂಥ ಒಂದು ಆ ಇದರಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ.
ಸೇವೆ. ಕಾನ್ಸೆಪ್ಟ್ದಾಗ ಇದ್ದೀನಿ ನಾನು.
ಯಾಕಂದ್ರೆ ರಾಜಕೀಯನೂ ಕೂಡ ಬಹಳ ಪ್ರಭಾವಿತ ಬೀರುತ್ತೆ. ಆದ್ರೆ ರಾಜಕೀಯ ಅನ್ನೋದಕ್ಕಿಂತ ತಾವು ಸಮಾಜ ಸೇವೆ ಅಂತ ಅನ್ನೋ ಹಿನ್ನೆಲೆಯಲ್ಲಿ ತಾವು ಬೆಳ್ಕೊಂಡು ಬಂದಿದ್ರಿ.
ಹ.
ಈ ಸಮಾಜ ಸೇವೆಯ ಜರ್ನಿ ಬಗ್ಗೆ ತಾವು ಏನ್ ಹೇಳ್ತೀರಿ, ತಮ್ಮ ಜೀವನದ ಒಂದು ಇದರ ವಿಚಾರದಲ್ಲಿ ಬಂದ್ರೆ?
ನನ್ನ ನನ್ನ ಪರ್ಸ್ನಲ್ ಲೈಫ್ ಅಂತಂದ್ರೆ ನಾನು ಒಬ್ಬ ಒಬ್ಬ- ಒಬ್ಬಂಟಿಗ.
ಹ್ಮ್ ಹ್ಮ್
ನನ್ನ ಲೈಫ್ ನೋ ಕ್ವಶನ್. ನಾನು ಅವಾಗ ನಾವು ಯಾವಾಗ ಸ್ಕೂ ನಮ್ಮ ವಿದ್ಯಾರ್ಥಿ ಜೀವನದೊಳಗಾದ್ರೂ ನಾವು ಸೋಷಲ್ ವರ್ಕರ್ದೊಳಗೆ ಭಾಗಿಯಾಗಿ, ಮುಂದಾದ್ರೂ ನಮ್ಮದು ಬಸವರಾಜ್ ಪಾಟೀಲ್, ಸ್ವರ್ಗೀಯ ಬಸವರಾಜ್ ಪಾಟೀಲ್ ಎಕ್ಸ್ ಮಿನಿಸ್ಟರ್, ಅವ್ರದ್ದು ನಾವು ಶಿಷ್ಯರು.
ಹ್ಮ್ ಹ್ಮ್.
ತದನಂತರ ಈಗ ಅವರು ಸ್ವರ್ಗವಾಸ ಆದ ನಂತರ ಈಗ ರಾಜಶೇಖರ್ ಪಾಟೀಲ್ ಡೈನಾಮಿಕ್ ಲೀಡರ್, ಅವರ ನೇತೃತ್ವದೊಳಗೆ ಇದ್ದೇವು ನಾವು ಇದು.
ನಮಸ್ಕಾರ, मैं मोहम्मद नसीर खान, ತಂದೆ शब्बीर खान और पुरसभा उपाध्यक्ष ಚಿಟಗುಪ್ಪ ಮಾತಾಡ್ತಾ, हम जो चिटगुप्पा मार्केट का जो डेवलपमेंट है, जो भी डेवलपमेंट है, सही हो गया है और सही यहाँ का डेवलपमेंट है।
ಹ್ಮ್ ಹ್ಮ್ ಹ್ಮ್
मार्केट ए पी एम सी market भी नहीं था यहाँ पर पहले, ए पी एम सी market आया। हमारे लीडर राजशेखर साहब के, बसरा साहब थे ना सबसे, हाँ, बसरा साहब और राजशेखर पाटिल साहब के उनकी कोशिशों से ए पी एम सी market भी हुआ यहाँ पे।
ಹ್ಮ್
और जो भी डेवलपमेंट, जो भी यहाँ पर का कारोबार है, जो भी बिजनेसमैन है, हमारे बल्दिया से, हमारे काउंसिल से बहुत खुश भी हैं और सबका काम भी सही चलता है।
ಹ್ಮ್
और हम आज तक हमारी काउंसिल से या बल्दिया से हम उनको किसी चीज़ का भी उनको ना तकलीफ़ दिए, ना उनको कोई टार्चर दिए, ना उनसे कोई ऐसा कोई ये बोले। अल्हम्दुलिल्लाह सभी जने हमारे से बहुत खुश हैं। बाज़ार भी खुश है, व्यापारियों भी खुश, बाज़ार में भी क्लीन मेंटेन है हमारा और गांव में क्लीन मेंटल है।
ಹ್ಮ್ ಹ್ಮ್
हर चीज़ से पानी का व्यवस्था होने हमारी काउंसिल से जो भी हमारा जिम्मेदारी है, जो पब्लिक हमको जीता है, हम पब्लिक से हम जीते हैं, जो पब्लिक की हमको खिदमत करना है, उसी खिदमत से हमारे लीडर राजशेखर साहब और बसवराज साहब की निगरानी में हम अब तक चलते आए हैं और चलेंगे आगे भी। और उन्हीं की इसमें हमारे को जो भी डेवलपमेंट के लिए हम उन साहब से जाके हम जो रिक्वेस्ट करें, साहब ये होना, तो इमीडिएटली हमारे को नहीं नहीं बोले उन्होंने। जब भी हमको देना है वो बराबर हमारे को हमारी मदद करें और हम हमको सपोर्ट किए हैं। उनकी तरफ से हम इतना डेवलपमेंट किए हैं और इसी का डेवलपमेंट से आज अवाम भी खुश है और यहाँ की काउंसिल भी अच्छी है, काउंसिल का काम भी अच्छा है और जो भी है बहुत सीधा और अच्छा काम है। यहाँ ना पानी की तकलीफ़ है, ना लाइट की तकलीफ़ है, ना क्लीनिंग साफी की तकलीफ। उस समय से जो भी हमको पब्लिक को जो सेवा करना है वो अच्छी तरीके से सेवा कर रहे हैं।
ठीक है सर, बहुत शुक्रिया।